ಒಂದು ಊರಲ್ಲಿ ಒಂದು ಮಹಿಳೆನ ಬೆತ್ತಲೆಗೊಳಿಸಿ ಕಂಬಕ್ಕೆ ಕಟ್ಟಾಕಿ ಹೊಡೆದಿದ್ದಾರೆ. ಇಲ್ಲಿ ನಮ್ಮ Kannada ನಾಡಲ್ಲೇ ಇಂಥ ಅಸಹ್ಯವಾದ ಕೆಲಸ ಮಾಡಿದ್ದಾರೆ ಅಂತಂದ್ರೆ ನಮಗೆಲ್ಲ ಭಾಳ ಅವಮಾನಕರವಾದಂಥ ಪರಿಸ್ಥಿತಿ ಇದು. ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ, ಇಂಥದ್ದು ಇದೊಂದು ಹೀನ ಕೃತ್ಯ. ಆದರೆ ಮದುವೆ ಅಂಥದ್ದು ಅವು ಎರಡು ಜೀವಕ್ಕೆ ಸಂಬಂಧಪಟ್ಟದ್ದು, ಅವರಿಬ್ಬರು ಪರಸ್ಪರ ಒಪ್ಪಿ ಆಗುವಂಥದ್ದೇ ಹೊರತಾಗಿ ಅದಕ್ಕೆ ಈ ಕುಟುಂಬಗಳು ಇನ್ವಾಲ್ವ್ ಆಗಬಾರ್ದು. ಇಂಟರ್ ಕ್ಯಾಸ್ಟ್ ಆಗಿದ್ದಕ್ಕೆ ಮಾತ್ರನೇ ಈ ಥರ ಆಗುತ್ತೆ, ಒಂದೇ ಕ್ಯಾಸ್ಟ್ ಹಾಕ್ಬಿಟ್ರೆ ಒಪ್ಕೊಬಿಡ್ತಾರೆ, ಆ ಥರದ್ದೆಲ್ಲ ಅದು ಸುಳ್ಳು. ಯಾವಾಗ ನೀವು ವಿದ್ಯಾಭ್ಯಾಸನ ಬಿಟ್ಟು ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀರೋ ಆ ಮನೆಯವ್ರಿಗೂ ಅದು ತಲೆ ಕೆಟ್ಟಂಗಾಗುತ್ತೆ, ಆ ಸುತ್ತಮುತ್ತ ಕೂಡ ಅದು ಸಮಸ್ಯೆಗೆ ಈಡಾಗಿ ಈ ಥರ ಪ್ರಕರಣಗಳು ಶುರುವಾಗುತ್ತೆ. ಎಲ್ಲರಿಗೂ ಶರಣು. ಬೆಳಗಾವಿ ಡಿಸ್ಟಿಕ್ಕಲ್ಲಿ ಒಂದು ಊರಲ್ಲಿ ಒಂದು ಮಹಿಳೆನ ಬೆತ್ತಲೆಗೊಳಿಸಿ ಕಂಬಕ್ಕೆ ಕಟ್ಟಾಕಿ ಹೊಡೆದಿದ್ದಾರೆ. ಬಹಳ ಅವಮಾನಕರವಾದಂಥ ಸಂಗತಿ ಇದು. ನಾವೆಲ್ಲ ಮಣಿಪುರದಲ್ಲಿ ಆ ಹೆಣ್ಮಕ್ಳ ಮೇಲೆ ದಾಳಿ ಆದಾಗ ಏನು ಮೈಕೈಯೆಲ್ಲ ಪರ್ಚ್ಕೊಂಡು ಕಿರ್ಚಾಡಾಕ್ಬಿಟ್ವಿ. ಇಲ್ಲಿ ನಮ್ಮ Kannada ನಾಡಲ್ಲೇ ಇಂಥ ಅಸಹ್ಯವಾದ ಕೆಲಸ ಮಾಡಿದ್ದಾರೆ ಅಂತಂದರೆ ನಮಗೆಲ್ಲ ಭಾಳ ಅವಮಾನಕರವಾದಂಥ ಪರಿಸ್ಥಿತಿ ಇದು. ಯಾಕೆ ಇವರು ಈ ರೀತಿ ಮಾಡಿದ್ರು, ಇದು ಏನು ವೈಯಕ್ತಿಕ ದ್ವೇಷನ ಅಂತ ನೋಡೋದಾದರೆ ಇದು ಅಲ್ಲಿ ಬಾ ಮಾತ್ರನೇ, ಆ ಊರಲ್ಲಿ ಮಾತ್ರನೇ ಇಲ್ಲ, ಎರಡು ಕುಟುಂಬದ ನಡುವೆ ಮಾತ್ರನೇ ನಡೆಯುವಂಥ ಕಾರಣಕ್ಕೆ ನಡೆದಿರುವಂಥದ್ದಲ್ಲ. ಇದು ನಡೆದಿರುವಂಥದ್ದು ಒಂದು ಲವ್ ಮ್ಯಾರೇಜಿಂದ. ನೋಡಿ, ಪ್ರಪಂಚದಲ್ಲಿ ಇಲ್ಲ ನಮ್ಮ Kannada ನಾಡಲ್ಲಿ ಸಾಕಷ್ಟು ರೀತಿಯ ಮದುವೆಗಳು ಇದೆ. ಸಾಕಷ್ಟು ರೀತಿಯ ಮದುವೆಗಳು ಅಂತಂದರೆ ಆ ಪುರೋಹಿತಶಾಹಿ ಮಾಡುವಂಥ ಮದುವೆ, ಈ ಕಡೆ ಮಂತ್ರಮಾಂಗಲ್ಯ, ವಚನ ಮಾಂಗಲ್ಯ, ಸಂವಿಧಾನ ಮದುವೆ, ರಿಜಿಸ್ಟ್ರ್ ಮದುವೆ, ಇನ್ನು ಮುಸ್ಲಿಮ್ಸು ಅವರ ಧರ್ಮದ ಆಧಾರದಲ್ಲಿ, ಕ್ರಿಶ್ಚಿಯನ್ಸು ಅವರ ಧರ್ಮದ ಆಧಾರದಲ್ಲಿ ಈ ಥರದ್ದು ಮದುವೆಗಳು ಇದೆ. ಇದು ಆ ಧರ್ಮ ಜಾತಿಯ ಪ್ರತಿನಿಧಿಸುವಂಥದ್ದು. ಆದರೆ ಎಲ್ಲರೂ ಹೇಳುವಂಥದ್ದು ಏನು ಅಂತಂದರೆ, ಲವ್ ಮ್ಯಾರೇಜು ಅಂದ ತಕ್ಷಣವೇ ಅಲ್ಲಿ ಈ ಜಾತಿ ವ್ಯವಸ್ಥೆನೇ ಪ್ರಬಲ ಮತ್ತು ಈ ಧರ್ಮ ವ್ಯವಸ್ಥೆನೇ ಪ್ರಬಲ, ಇದನ್ನೆಲ್ಲ ಮಾತಾಡ್ತಾರೆ. ಆದರೆ ಇದಕ್ಕಿಂತಲೂ ಪ್ರಬಲವಾದದ್ದು, ಇದಕ್ಕಿಂತಲೂ ಕಠಿಣವಾದದ್ದು ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ, ಪೇಟ್ರಿಯಾರ್ಕಿ ಫ್ಯಾಮಿಲಿ ಸಿಸ್ಟಮ್ ಅಂತ ನಾವೇನು ಕರಿತೀವಿ. ಇದು ಭಾಳ ಅಂದರೆ ಭಾಳ ಪ್ರಾಬ್ಲಮ್ಯಾಟಿಕ್ ಆಗಿರುವಂಥ ಸಿಚುವೇಶನಲ್ಲಿ ನಾವಿದ್ದೀವಿ. ಯಾಕೆ ಈ ಕುಟುಂಬ ವ್ಯವಸ್ಥೆ ಇವತ್ತು ಇಷ್ಟು ಪ್ರಾಬ್ಲಮೆಟಿಕ್ ಆಗಿದೆ ಅಂತಂದರೆ, ಎಜುಕೇಷನ್ ಪಡಿತಾ ಪಡಿತಾ, ಅದು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ ಅಂದರೆ, ಎಜುಕ್ ಇದೇನು ಶಿಕ್ಷಣ ಅನ್ನುವಂಥದ್ದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸೇ ಗರ್ಜಿಸುತ್ತಾರೆ ಅಂತ ಹೇಳ್ತಾರೆ. ಹಂಗಾದ್ರೆ ಶಿಕ್ಷಣ ಗಂಡು ಮಕ್ಕಳು ತಗೊಂಡ ತಕ್ಷಣ ಗಂಡು ಮಕ್ಕಳು ಮಾತ್ರ ಗರ್ಜನೆ ಮಾಡ್ತಾರಾ, ಹೆಣ್ಮಕ್ಳು ಶಿಕ್ಷಣ ಪಡೆದ ಮೇಲೆ ಅವರು ಗರ್ಜಿಸಲ್ವಾ? ಖಂಡಿತವಾಗ್ಲೂ ಅದು ಹೆಣ್ಮಕ್ಳು ತಗೊಳ್ಳಿ, ಗಂಡು ಮಕ್ಳು ತಗೊಳ್ಳಿ, ಇಲ್ಲ ಲಿಂಗಾಂತರಿಗಳು ಎಜುಕೇಷನ್ ಪಡೀಲಿ, ಎಲ್ಲರೂ ಕೂಡ ತಮ್ಮ ವೈಯಕ್ತಿಕ ಸ್ವಾತಂತ್ರ್ಯನ ಅವರು ಚಲಾಯಿಸೋದಕ್ಕೆ ಮುಂದಾಗ್ತಾರೆ. ಇದನ್ನ ಸಹಿಸೋದಕ್ಕೆ ಆಗದೇ ಇರುವಂಥ ಕೌಟುಂಬಿಕ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಲ್ಲಿ ಬೆಳಗಾವಿಲಿ ಆಗಿರೋ ಇನ್ಸಿಡೆಂಟ್ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ, ಇಂಥದ್ದು ಇದೊಂದು ಹೀನ ಕೃತ್ಯ. ಮತ್ತೆ ಪರಮೇಶ್ವರ್ ಅವರು ಏನು ಸಚಿವರಿದ್ದಾರೆ, ಗೃಹ ಸಚಿವರು, ಅವರು ಕೂಡ ಆ ಸ್ಪಾಟ್ಗೆ ಹೋಗಿ ಅವ್ರಿಗೆ ಸಾಂತ್ವನ ಎಲ್ಲ ಹೇಳಿದ್ದಾರೆ. ಈ ಕೃತ್ಯ ಮಾಡಿರೋರ್ಗೆ ಸಿವಿಯರ್ ಪನಿಷ್ಮೆಂಟ್ ಮಾಡ್ತೀವಿ ಅಂತ ಇಮಿಡಿಯೇಟ್ ಅರೆಸ್ಟ್ ಕೂಡ ಮಾಡಿದ್ದಾರೆ. ಕೆಲವರು ತಪ್ಪಿಸ್ಕೊಂಡು ಅವ್ರನ್ನ ಹುಡುಕಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಕಾರಣ ಇದೆಯಲ್ಲ, ಲವ್ ಮ್ಯಾರೇಜ್ ಆಗಿದ್ದಕ್ಕೆ ಈ ರೀತಿ ಆ ಹುಡುಗನ ಮನೆಯ ಆ ಒಬ್ ಒಂದು ಮಹಿಳೆನ ಬೆತ್ತಲೆಗೊಳಿಸಿದ್ದು, ಈ ಕಾರಣದ ಬಗ್ಗೆ ನಾವೆಲ್ಲರನ್ನೂ ಕೂಡ ಹೆಚ್ಚು ಹೆಚ್ಚು ಅವೇರ್ನೆಸ್ನ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಮೊದಲಿಗೆ ಏನು ಲವ್ ಮ್ಯಾರೇಜ್ ಆಗುವಂಥ ಹುಡುಗ ಹುಡುಗಿ ಅದು ಅವು ಅವರ ಇಬ್ಬರಿಗೆ ಬಿಟ್ಟಂಥ ವಿಚಾರ. ಮದುವೆ ಅನ್ನುವಂಥದ್ದು ಅದು ಅವರಿಬ್ಬರಿಗೆ ಬಿಟ್ಟ ವಿಚಾರ ಬಿಟ್ಟಂಥ ವಿಚಾರ. ಅದು ಯಾವುದೇ ಒಂದು ಮದುವೆ ಆಗ್ಬೋದು, ಅದು ಪುರೋಹಿತಶಾಹಿ ಮದುವೆ ಆಗ್ಬೋದು, ಒಂದು ಆದರ್ಶಪ್ರಾಯವಾಗಿ ಆಗುವಂಥದ್ದಾಗ್ಬೋದು, ಅವೆಲ್ಲ ಆಚರಣೆಗಳಲ್ಲಿ ಮೆಥಡೇ ಹೊರತಾಗಿ, ಆದರೆ ಮದುವೆ ಅಂಥದ್ದು ಅವು ಎರಡು ಜೀವಕ್ಕೆ ಸಂಬಂಧಪಟ್ಟದ್ದು, ಅವರಿಬ್ಬರು ಪರಸ್ಪರ ಒಪ್ಪಿ ಆಗುವಂಥದ್ದೇ ಹೊರತಾಗಿ ಅದಕ್ಕೆ ಈ ಕುಟುಂಬಗಳು ಇನ್ವಾಲ್ವ್ ಆಗಬಾರ್ದು. ಈ ಕುಟುಂಬಗಳು ಇನ್ವಾಲ್ವ್ ಆಗೋದಕ್ಕೇನೆ ಇನ್ನೂ ಅರೇಂಜ್ ಮ್ಯಾರೇಜು ಈ ಥರದ್ದೆಲ್ಲ ಉಳಿದಿರುವಂಥದ್ದು. ಈ ಲವ್ ಮ್ಯಾರೇಜ್ ಅನ್ನುವಂಥದ್ದು ಎಲ್ಲ ಸ್ಥಾಪಿತ ಹಿತಾಸಕ್ತಿಗಳನ್ನು ಒಡೆದು ಬಿಸಾಕುತ್ತೆ. ಇಲ್ಲಿ ನೋಡಿ, ಈ ಲ ಈ ಒಂದು ಈಗ ಏನು ಈ ಬೆತ್ತಲೆಗೊಳಿಸೋರೆ ಬೆಳಗಾವಿ ಪ್ರಕರಣದಲ್ಲಿ ತುಂಬ ಜನ ಮಾತಾಡುವಾಗ ಹೇಳ್ತಾರೆ, ಇಂಟರ್ ಕ್ಯಾಸ್ಟ್ ಆಗಿದ್ದಕ್ಕೆ ಮಾತ್ರನೇ ಈ ಥರ ಆಗುತ್ತೆ, ಒಂದೇ ಕ್ಯಾಸ್ಟ್ ಹಾಕ್ಬಿಟ್ರೆ ಒಪ್ಕೊಬಿಡ್ತಾರೆ ಆ ಥರದ್ದೆಲ್ಲ. ಅದು ಸುಳ್ಳು. ಇದರಲ್ಲಿ ಇಬ್ಬರು ಒಂದೇ ಕ್ಯಾಸ್ಟ್ ಅವರು, ಇಬ್ಬರು ಒಂದೇ ಕ್ಯಾಸ್ಟ್ ಆದ್ರೂ ಕೂಡ ಹೆಣ್ಣಿನ ಮನೆಯವರು ಗಂಡನ ಹುಡುಗ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಅವ್ರ ಮನೆಯ ಹೆಂಗಸ್ ಮೇಲೆ ಬೆತ್ತಲೆಗೊಳಿಸಿ ಗಲಾಟೆ ಮಾಡಿದ್ದಾರೆ. ಇಲ್ಲಿ ಈ ಕಾಲೇಜಲ್ಲಿ ಓದ್ತಾ ಇರುವಂಥ ಹುಡುಗ ಹುಡುಗಿರೋ, ಸ್ಕೂಲಲ್ಲಿ ಓದ್ತಾ ಇರುವಂಥ ಹುಡುಗ ಹುಡುಗಿರೋ, ಅದು ಅವರು ಲವ್ ಮಾಡ್ತಾರೋ ಮತ್ತೊಂದು ಮಾಡ್ತಾರೋ, ಅವರು ಫ್ರೆಂಡ್ಶಿಪ್ಪಲ್ಲಿ ಇರ್ತಾರೋ, ಅದು ಅವರ ಆ ವಯಸ್ಸಿಗೆ ಆ ಬಯಾಲಜಿಕಲಿ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಇದರ ಬಗ್ಗೆ ಶಿಕ್ಷಣದಲ್ಲೂ ಕೂಡ ಪಾಠ ಬರಬೇಕು, ಮತ್ತು ಅಲ್ಲಿ ಟೀಚರ್ಗಳು ಕೂಡ ಅದ್ರ ಬಗ್ಗೆ ತಿಳಿಸ್ಬೇಕು, ಅವರ ತಂದೆ ತಾಯಿಗಳು ಕೂಡ ಅವ್ರಿಗೆ ತಿಳಿಸ್ಬೇಕು, ಯಾವ ವಯಸ್ಸುವರೆಗೂ ಓದಬೇಕು, ಯಾವ ವಯಸ್ಸಿನ ನಂತರ ನೀವು ಮದುವೆ ಇಂಥದಕ್ಕೆಲ್ಲ ತೆರ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಬೇಕು. ತಿಳಿಸ್ದೇ ಹೋದ್ರೆ ಏನಾಗುತ್ತೆ, ಈ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಲವ್ ಮಾಡಿಬಿಡೋದು, ಓಡಾಗುವಂಥದ್ದು, ಮದುವೆ ಆಗುವಂಥದ್ದು ಇಡೀ ಸಮಾಜದ ಸ್ವಾಸ್ಥ್ಯ ಕೆಟ್ಟೋಗುವಂಥದ್ದಾಗುತ್ತೆ. ಈ ಪ್ರಕರಣದಲ್ಲೂ ಕೂಡ ಅವರಿಬ್ರು ಇನ್ನೂ ಕಾಲೇಜಲ್ಲಿ ಇರ್ಬೇಕಾದಂಥವ್ರೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸು. ನಾವು ಶ್ರೀಮಂತರ ಮನೆಯಲ್ಲಿ ನೀವು ಗಮನಿಸ್ಬೇಕು, ಅನುಕೂಲಸ್ಥರ ಮನೇಲಿ ಗಮನಿಸ್ಬೇಕು, ವಿದ್ಯಾವಂತರ ಮನೇಲಿ ಗಮ್ ಗಮನಿಸ್ಬೇಕು. ಕನಿಷ್ಠ ಇಪ್ಪತ್ತೈದನೇ ವಯಸ್ಸುವರೆಗೂ ಅವ್ರು ಒಂದು ವರ್ಷ ಎರಡು ವರ್ಷ ಫೇಲ್ ಆಗಿರಲಿ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ, ಅವರು ಓದಿಸ್ತಾರೆ ಹೊರತಾಗಿ ಮದುವೆಗೆ ಮುಂದಾಗಲ್ಲ. ಇನ್ ಕೇಸ್ ಅವ್ರೇನಾದ್ರೂ ಲವ್ ಮಾಡ್ತಾ ಏನಾದ್ರೂ ಗೊತ್ತಾದ್ರೂ ಕೂಡ ಹೋದ್ರಪ್ಪ ಆಮೇಲೆ ನೀವು ಮದುವೆ ಆಗೋದು ಮತ್ತೊಂದು ಇನ್ನೊಂದು ಅಂತ ಅವರು ಹೇಳ್ತಾರೆ. ಬಿಟ್ಟರೆ ಈ ಎಜುಕೇಷನ್ ಇಲ್ಲದೆ ಇರೋ ಫ್ಯಾಮಿಲಿಗಳು ಮತ್ತು ಈ ಅರ್ಬೆರ್ಕೆ ಓದ್ತಾ ಇರುವಂಥ ಯೂತ್ಸಿಂದನೇ ಈ ಸಮಸ್ಯೆ ಸೃಷ್ಟಿಯಾಗುವಂಥದ್ದು. ಹಾಗಾಗಿ ಮೊದಲನೇದಾಗಿ ನಾವು ಯಾವುದೇ ಯೂತ್ಸ್ಗೆ ಹೇಳ್ಬೇಕಾಗಿರೋದೇನಂತಂದರೆ, ಅದು ಗೌರ್ಮೆಂಟ್ ಕಾಲೇಜಲ್ಲಾಗಲಿ ಪ್ರೈವೇಟ್ ಕಾಲೇಜಲ್ಲಾಗಲಿ ನೀವು ಹಾಸ್ಟೆಲ್ ಇದ್ಕೊ ಓದ್ತಿರೋ, ರೂಮ್ ಮಾಡ್ಕೊ ಇದ್ಕೊ ಓದ್ತಿರೋ, ಅದು ನಿಮಗೆ ಬಿಟ್ಟ ವಿಚಾರ. ಇಪ್ಪತ್ತೈದನೇ ವಯಸ್ಸುವರೆಗೂ ನೀವು ಉದ್ಯೋಗನಾಗಲಿ ಮದುವೆನಾಗಲಿ ಅದ್ರ ಬಗ್ಗೆ ಗಮನ ಕೊಡೋಕೆ ಹೋಗ್ಬೇಡಿ. ಆ ಫ್ರೆಂಡ್ಶಿಪ್ಪಲ್ಲಿರೋದು, ಲವ್ ಮಾಡೋದು, ಅದನ್ನ ಯಾರು ಕೂಡ ವಿರೋಧಿಸೋಕೆ ಹೋಗಲ್ಲ. ಅದು ಎಲ್ರಿಗೂ ಗುಸು ಗುಸು ಪಿಸು ಪಿಸು ಅಂತ ಗೊತ್ತಿರ್ತದೆ. ಆ ನೀವು ಓದ್ತಾ ಇದ್ರೆ ಹೋಗ್ಲಿ ಬಿಡೋ ಅನ್ನೋ ಥರದಲ್ಲಿ ಇರ್ತಾರೆ. ಯಾವಾಗ ನೀವು ವಿದ್ಯಾಭ್ಯಾಸನ ಬಿಟ್ಟು ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀರೋ ಆ ಮನೆಯವ್ರಿಗೂ ಅದು ತಲೆ ಕೆಟ್ಟಂಗಾಗುತ್ತೆ. ಆ ಸುತ್ತಮುತ್ತ ಕೂಡ ಅದು ಸಮಸ್ಯೆಗೆ ಈಡಾಗಿ ಈ ಥರ ಪ್ರಕರಣಗಳು ಶುರುವಾಗುತ್ತೆ. ಇಲ್ಲಿ ಬೆಳಗಾವಿಲಿ ಯಾದೀಪೆ ಶಾದಿ ಅಂತ ಒಂದು ಮೆಥಡ್ ಇದೆ ಮದುವೆದು. ಅದು ಎಷ್ಟು ಅರ್ಜೆಂಟಲ್ಲಿ ಮಾಡುವಂಥ ಮದುವೆಗಳು ಅಂತಂದರೆ, ಯೂಶ್ವಲಿ ಅರೇಂಜ್ ಮ್ಯಾರೇಜ್ಗಳಲ್ಲಿ ಯಾವ ಥರ ಇರ್ತದೆ ಅಂದರೆ, ಒಂದಿನ ಹೋಗಿ ಹೆಣ್ಣು ನೋಡುವಂಥದ್ದು, ಹೂವು ಮುಡಿಸುವಂಥದ್ದು, ಆಮೇಲೆ ಎಂಗೇಜ್ಮೆಂಟು, ಆಮೇಲೆ ರಿಸೆಪ್ಷನ್ನು, ಮದುವೆ, ಈ ಥರದ್ದೆಲ್ಲ ಇರ್ತದೆ. ಈ ಯಾದೀಪೆ ಶಾದಿಲಿ ಹೆಣ್ಣು ನೋಡಕ್ಕೆ ಹೋದ ತಕ್ಷಣವೇ ಅವರು ಓಕೆ ಅಂತಂದರೆ ಅಲ್ಲೇ ಮದುವೆ ಮಾಡ್ಕೊಳ್ಳುವಂಥದ್ದು, ಒಂದೇ ದಿನಕ್ಕೆ ಮದುವೆ ಆಗುವಂಥ ಆ ಪದ್ಧತಿಲಿ ಆ ಭಾಗದಲ್ಲಿ ಮಾತ್ರ ನಡೆಯುತ್ತೆ. ಆ ಚಿಕ್ಕೋಡಿ, ಬೆಳಗಾವಿ ಈ ಭಾಗದಲ್ಲಿ ಮಾತ್ರ ನಡೆಯುತ್ತೆ, ಮಹಾರಾಷ್ಟ್ರ Karnataka ಬಾರ್ಡ್ರಲ್ಲಿ. ಆ ಥರ ನನ್ನ ಮದುವೆ ಮಾಡಿಬಿಡ್ತಾರೆ ಅಂತೇಳಿ ಆ ಹುಡುಗಿ ಈ ಹುಡುಗನ ಮನೆಗೆ ಬಂದು ಬಲವಂತವಾಗಿ ಎಳ್ಕೊಂಡು ಓಡೋಗ್ಬಿಟ್ಟಿರೋದಂತೆ. ಪಾಪ ಯಮ್ಮ ಸ್ಟೇಟ್ಮೆಂಟು ನೋಡಿದೆ ನಾನು. ಆದರೆ ಹೊಡ್ತ ತಿಂದಿದ್ದು ಆ ಹುಡುಗನ ಮನೆಯ ಆ ಹೆಂಗಸು. ಹಾಗಾಗಿ ಲವ್ ಮ್ಯಾರೇಜು ಅದನ್ನು ನಾವೆಲ್ಲರೂ ಬೆಂಬಲಿಸ್ತೀವಿ. ಲವ್ ಮ್ಯಾರೇಜನ್ನು ನಾವೆಲ್ಲರೂ ಬೆಂಬಲಿಸ್ಬೇಕು ಕೂಡ. ಯಾಕಂದರೆ ಆ ಪ್ರೀತಿ ಮಾಡುವಂಥದ್ದು, ಆ ಪ್ರೇಮಿಗಳು ಇವರೆಲ್ಲರನ್ನೂ ಕೂಡ ಈ ಸಮಾಜನ ಒಂದು ಒಳ್ಳೆ ರೀತಿಲಿ ಇಟ್ಕೊಳ್ಳೋದಕ್ಕೆ ಬಯಸ್ತಾರೆ ಹೊರತಾಗಿ ಕೆಟ್ಟ ರೀತಿಲಿ ಇಟ್ಕೊಳ್ಳೋದಕ್ಕೆ ಬಯಸೋದಿಲ್ಲ. ಆದರೆ ಅದಕ್ಕೆ ಒಂದು ಏಜ್ ಅಂತ ಇರ್ತದೆ. ನೀವು ಇಲ್ಲಿ ಸರ್ವೈವ್ ಆಗಬೇಕು, ಇಲ್ಲೊಂದು ಒಳ್ಳೆ ಸಮಾಜದಲ್ಲಿ ಬದುಕಬೇಕು ಅಂತಂದರೆ ಇಪ್ಪತ್ತೈದನೇ ವಯಸ್ಸುವರೆಗೂ ಮದುವೆ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗ್ಬಿಡಿ. ಒಂದಲ್ಲ ಒಂದನ್ನು ಕಲಿತಾ ಸ್ಟೂಡೆಂಟಾಗಿ ಇರಬೇಕಾಗುತ್ತೆ. ಕೆಲವ್ರು ಕೇಳ್ಬೋದು, ಏನು ಆರ್ಥಿಕವಾಗಿ ಎಷ್ಟು ಕಷ್ಟ ಇದೆ, ಮನೇಲಿ ನಾವು ದುಡ್ಡು ಸಾಕಬೇಕು, ಈ ಥರದ್ದೆಲ್ಲ ಕೇಳ್ಬೋದು. ನಿಜವಾಗ್ಲೂ ಮನೆಯವರು ನಿಮ್ಮನ್ನು ಹುಡ್ಸಿರೋದು ಅವ್ರನ್ನ ದುಡ್ದು ಸಾಕಲೇಬೇಕು ಅನ್ನುವಂಥ ಇದರಿಂದ ಅಲ್ಲ.
ಅದು ಆ ಏರಿಕೆ ಖಂಡಿತವಾಗ್ಲೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನ ನೀವೇನೋ ನಾವು ದುಡ್ದು ಸಾಕ್ಬಿಟ್ಟು ನಾವು ತಾಜ್ ಮಹಲ್ ಕಟ್ಬಿಡ್ತೀವಿ, ವಿಧಾನಸೌಧ ಕಟ್ಬಿಡ್ತೀವಿ ಇವತ್ತೇ ದುಡ್ದು ಹದಿನೇಳನೇ ವಯಸ್ಸಿಗೆ ಹದಿನೆಂಟನೇ ವಯಸ್ಸಿಗೆ, ಅದೆಲ್ಲವೂ ಸುಳ್ಳು. ಸೊ ನಿಮಗೆ ಓದೋ ವಯಸ್ಸಲ್ಲಿ ಓದಿಲ್ಲ ಅಂತಂದರೆ ಆಮೇಲೆ ನೀವು ಎಷ್ಟು ಸಂಪಾದನೆ ಮಾಡಿದ್ರೂ ವಿದ್ಯಾಭ್ಯಾಸನ ಕಲ್ತ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಮೊದಲಾದ್ರೂ ಹಾಸ್ಟ್ಲು, ಕಾಲೇಜು ಇವೆಲ್ಲ ಫ್ರೀಯಾಗಿ ಸಿಗ್ತಾ ಇರಲಿಲ್ಲ. ಇವತ್ತು ನಿಮಗೆ ಎಲ್ಲ ಕೋರ್ಸಲ್ಲೂ ಸಾಧ್ಯವಾದಷ್ಟು ಆದಷ್ಟು ಕಡಿಮೆಲಿರ್ತದೆ. ಇನ್ ಕೇಸ್ ಅಷ್ಟೊಂದು ಆರ್ಥಿಕವಾಗಿ ತೊಂದರೆ ಇದ್ದರೆ ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ಕೂಡ ಓದ್ಬೋದು. ಹಾಗಾಗಿ ಈ ಮದುವೆ ಅನ್ನುವಂಥದ್ದು ಲವ್ ಮ್ಯಾರೇಜೇ ಆಗಿ, ಆ ಲವ್ ಮ್ಯಾರೇಜೇ ಎಂಥದೇ ಮದುವೆ, ಅದು ಅರೇಂಜ್ ಮ್ಯಾರೇಜು ಅದು ಎಷ್ಟೇ ಇದಾಗಿದ್ರು ಲವ್ ಮ್ಯಾರೇಜೇ ನಿಜವಾಗ್ಲೂ ಒಳ್ಳೆಯ ಮ್ಯಾರೇಜ್ ಅಂತಲೇ ನಾವೆಲ್ಲ ಹೇಳ್ತೀವಿ. ಆದರೆ ಹೈಲೈಟ್ ಮಾಡೋದು ಯಾವುದು, ಯಾವುದಾದ್ರೂ ಮದುವೆ ಕಿತ್ತೋಗಿರೋದೋ ಇಲ್ಲ ಡೈವರ್ಸ್ ಕೇಸ್ಗಳೋ, ಆಮೇಲೆ ನೆಗೆಟಿವ್ ವಿಚಾರನ ಲವ್ ಮ್ಯಾರೇಜ್ಗಳಲ್ಲಿ ಹೈಲೈಟ್ ಮಾಡಿದಷ್ಟು ಅರೇಂಜ್ ಮ್ಯಾರೇಜಲ್ಲಿ ಮಾಡಲ್ಲ. ಆದರೆ ನೀವು ಸ್ಟ್ಯಾಟಿಸ್ಟಿಕ್ಸ್ನ ತೆಗೆದು ನೋಡಿ, ನೂರು ಅರೇಂಜ್ ಮ್ಯಾರೇಜ್ನ ತೆಗೆದು ನೋಡಿ, ನೂರು ಲವ್ ಮ್ಯಾರೇಜ್ನ ತೆಗೆದು ನೋಡಿ, ನೂರು ಅರೇಂಜ್ ಮ್ಯಾರೇಜಲ್ಲಿ ಹೆಚ್ಚು ಅಲ್ಲೇ ಸಮಸ್ಯೆ ಜಾಸ್ತಿ ಇರ್ತದೆ. ಅರೇಂಜ್ ಮ್ಯಾರೇಜಲ್ಲೇ ಸಮಸ್ಯೆ ಜಾಸ್ತಿ ಇರ್ತದೆ, ಲವ್ ಮ್ಯಾರೇಜಲ್ಲಿ ಸಮಸ್ಯೆ ಕಡಿಮೆ ಇರ್ತದೆ. ಆದರೆ ಇದನ್ನು ಹೈಲೈಟ್ ಜಾಸ್ತಿ ಮಾಡಿಬಿಡ್ತಾರೆ. ಹಾಗಾಗಿ ಲವ್ ಮ್ಯಾರೇಜ್ ಅಂತಂದರೆ ಅದೊಂದು ಕೆಟ್ಟದು ಅನ್ನೋ ಥರದಲ್ಲಿ ಬಿಂಬಿಸ್ಬಿಟ್ಟಿದ್ದಾರೆ. ಹಾಗಾಗಿ ಈ ಲವ್ ಮ್ಯಾರೇಜ್ ವಿಚಾರದಲ್ಲಿ ಜಾತಿ ವ್ಯವಸ್ಥೆನೇ ಪ್ರಧಾನ ಅಲ್ಲ, ಲವ್ ಮ್ಯಾರೇಜ್ ವಿಚಾರದಲ್ಲಿ ಅದು ಕುಟುಂಬ ವ್ಯವಸ್ಥೆ ಪ್ರಧಾನ. ಹಾಗಾಗಿ ಕುಟುಂಬ ವ್ಯವಸ್ಥೆ ಅದು ಏನೆಲ್ಲ ರೀತಿ ರಿವಾಜುಗಳಿರ್ತವೋ ಅದ್ರ ಬಗ್ಗೆ ಎಚ್ಚರಿಕೆಯಿಂದ ನಾವು ವಿದ್ಯಾಭ್ಯಾಸನ ಮಾಡಬೇಕಿದೆ. ವಿದ್ಯಾಭ್ಯಾಸಕ್ಕೆ ಹೆಚ್ಚು ಗಮನ ಕೊಡಬೇಕು. ಇಪ್ಪತ್ತೈದನೇ ವಯಸ್ಸುವರೆಗೂ ಇಪ್ಪತ್ತೈದನೇ ವಯಸ್ಸುವರೆಗೂ ನೀವು ಸ್ಟೂಡೆಂಟ್ ಆಗಿದ್ದು ಇಬ್ಬರೂ ಹುಡುಗ ಹುಡುಗಿ ಇಬ್ಬರೂ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಮಾಡಿದ್ರೆ ಯಾವ ಮನೆಯವರು, ಅದು ಬೇರೆ ಜಾತಿಯವರಾಗ್ಬೋದು ಇಲ್ಲ ಒಂದೇ ಜಾತಿಯವರಾಗ್ಬೋದು, ಮನೆಯವರು ಯಾವ ಕಾರಣಕ್ಕೂ ಇಷ್ಟೊಂದು ತೀವ್ರವಾಗಿ ವಿರೋಧನ ವ್ಯಕ್ತಪಡಿಸಲ್ಲ. ನಿಮ್ಗೂ ಅದನ್ನು ಯಾವ ರೀತಿ ಹ್ಯಾಂಡ್ಲ್ ಮಾಡಬೇಕು ಅಂತ ಆ ಏಜ್ಗೆ ಅದು ಬಂದಿರ್ತದೆ. ಹಾಗಾಗಿ ಈ ಆಯಿತು, ಅಷ್ಟು ಮೀರಿ ಏನೋ ಮಕ್ಕಳು ಈ ಥರ ಮಾಡ್ಕೊಂಡಿದ್ದಕ್ಕೆ ಈ ಇವ್ರು ಯಾರು ಈ ರೀತಿ ಒಂದು ಮಹಿಳೆನ ಬೆತ್ತಲೆಗೊಳಿಸಿ ಆ ಕೆಟ್ಟದಾಗಿ ನಡ್ಸ್ಕೊಂಡಿದ್ದಾರೋ ಇವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಇಂಥ ಪ್ರಕರಣ ಎಲ್ಲೂ ಕೂಡ ಆಗಬಾರ್ದು. ಮತ್ತು ಇವ್ರಿಗೆ ಶಿಕ್ಷೆ ಆಗುವಂಥದ್ದು ಅದು ಅತಿ ಹೆಚ್ಚು ಪ್ರಚಾರನ ನಾವು ಸೋಷಿಯಲ್ ಮೀಡಿಯಲ್ಲೂ ಕೂಡ ಮಾಡೋಣ. ಯಾಕಂತಂದರೆ ಈ ರೀತಿ ಎಲ್ಲೂ ಕೂಡ ಆಗಬಾರ್ದು. ಆ ಕಾರಣಕ್ಕೋಸ್ಕರ ಇಂಥವ್ರಿಗೆ ಒಂದು ಭಯ ಇರಲಿ, ಹೆಚ್ಚು ಶಿಕ್ಷೆ ಆಗುವಂಗೆ ನಾವೆಲ್ಲ ಒತ್ತಡ ಹಾಕೋಣ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಶರಣು, thank you.